ಪೇಜಾವರ ಮಠ, ಅಖಿಲ ಭಾರತ ಮಾಧ್ವ ಮಹಾಮಂಡಲ, ಪೂರ್ಣಪ್ರಜ್ಞ ವಿದ್ಯಾಪೀಠ ಪ್ರತಿಷ್ಠಾನ ಹಾಗೂ ಅನೇಕ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಏಪ್ರಿಲ್ 9ರಿಂದ 13ರವರೆಗೆ ಪೆರ್ಣಂಕಿಲ ಕ್ಷೇತ್ರದಲ್ಲಿ 30ನೇ ಮಾಧ್ವ ತತ್ವಜ್ಞಾನ ಸಮ್ಮೇಳನ ನಡೆಯಲಿದೆ ಎಂದು ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ತಿಳಿಸಿದ್ದಾರೆ. ಪೆರ್ಣಂಕಿಲ ಮಹಾಲಿಂಗೇಶ್ವರ ಹಾಗೂ ಮಹಾಗಣಪತಿ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಶ್ರೀಗಳು, ಕೀರ್ತಿಶೇಷ ಶ್ರೀ ವಿಶ್ವೇಶ ತೀರ್ಥ ಶ್ರೀಗಳು ಪ್ರತಿ 2 ವರ್ಷಕ್ಕೊಮ್ಮೆ ತತ್ವಜ್ಞಾನ ಸಮ್ಮೇಳನವನ್ನ ನಡೆಸುತ್ತಿದ್ದರು. ಅವರು ವೃಂದಾವನವಾದ ಬಳಿಕ ಎರಡನೇ ಸಮ್ಮೇಳನ ಹಾಗೂ ಪೂರ್ಣಪ್ರಜ್ಞಾ ವಿದ್ಯಾಪೀಠದ ಘಟಿಕೋತ್ಸವ ಪೆರ್ಣಂಕಿಲದಲ್ಲಿ ನಡೆಯಲಿದೆ. ಜತೆಗೆ ಮಧ್ವಾಚಾರ್ಯರು ಭೇಟಿ ನೀಡಿದ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸುವ ಭಕ್ತಿ ರಥಯಾತ್ರೆ, ವಿಷ್ಣು ಸಹಸ್ರನಾಮ, ರಾಮತಾರಕ ಮಂತ್ರ ಜಪಯಜ್ಞಗಳ ಸಮಾರೋಪ, ಸಂತ ಸಮಾಗಮ ಜರುಗಲಿದೆ ಎಂದರು. ತತ್ವಜ್ಞಾನ ಸಮ್ಮೇಳನದ ವಿಜ್ಞಾಪನಾ ಪತ್ರವನ್ನ ಪೇಜಾವರ ಶ್ರೀಗಳು ಬಿಡುಗಡೆಗೊಳಿಸಿದ್ದು, ಬಳಿಕ ಸ್ವಾಗತ ಸಮಿತಿ ಕಾರ್ಯಾಲಯವನ್ನ ಉದ್ಘಾಟಿಸಲಾಯಿತು.
ನಾಡಿನ ದೇಶದ ನಾನಾ ರಾಜ್ಯಗಳಲ್ಲಿ ಪ್ರಾರಂಭ ಮಾಡಿ ಅದರ ಮುಕ್ತಾಯ ಸಮ್ಮೇಳನದ ಮೂಲಕ ನಾಡಿನ ನಡೀತಾ ಇದೆ. ಇದು 108 ದಿವಸಗಳ ಕಾಲ ನಡೀತಾ ಇದೆ. ಅದರ ಅವಭೃತ ಉತ್ಸವ ಸಮ್ಮೇಳನ ಅದು 9 ಏಪ್ರಿಲ್ ತಿಂಗಳ 9, 10, 11, 12, 13 ಈ ದಿವಸಗಳಲ್ಲಿ ಘಟಿಕೋತ್ಸವ ಹಾಗೂ ತತ್ವಜ್ಞಾನ ಸಮ್ಮೇಳನ ಇದು ನಡೀತಾ ಇದೆ. ಇದರ ಅಂಗವಾಗಿ ಈ ಕ್ಷೇತ್ರದಲ್ಲಿ ಒಂದಿಷ್ಟು ಜಾಗೃತಿಯ ಕಾರ್ಯಗಳು, ಭಕ್ತಿರಥ ಯಾತ್ರೆ. ಶ್ರೀಮದ್ ಆಚಾರ್ಯರು ಏನು ಭಕ್ತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದರು. ಆಚಾರ್ಯರು ನಮ್ಮ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಸುತ್ತಮುತ್ತ ಎಲ್ಲೆಲ್ಲ ಸಂಚಾರ ಮಾಡಿದ್ದಾರೆ. ಅವರ ಬದುಕಿನಲ್ಲಿ ನಡೆದ ವಿಶಿಷ್ಟ ಘಟನೆಗಳು ಎಲ್ಲೆಲ್ಲಿ ಏನೇನಿದ್ದಾವೆ ಆ ಕ್ಷೇತ್ರಗಳಲ್ಲೆಲ್ಲ ಒಂದು ಭಕ್ತಿ ರಥವನ್ನು ಮಾಡಿ ಆಚಾರ ಸಿದ್ಧಾಂತವನ್ನು ಮತ್ತೆ ಜಾಗೃತಗೊಳಿಸುವ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ.